ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದ ಹತ್ತಿರ ಒಂಬತ್ತು ಕ್ವಿಂಟಲ್ ನಲವತ್ತು ಕೆ ಜಿ ಪಡಿತರ ಅಕ್ಕಿ ವಶ. ಹೌದು ವೀಕ್ಷಕರೇ, ಒಂಬತ್ತು ಕ್ವಿಂಟಲ್ ನಲವತ್ತು ಕೆ ಜಿ ಅಕ್ಕಿಯ ಒಟ್ಟು ಬೆಲೆ ಇಪ್ಪತ್ತೇಳು ಸಾವಿರದ ಎರಡು ನೂರ ಅರವತ್ತು ರೂಪಾಯಿಗಳು. ಈ ಘಟನೆ ನಡೆದಿದ್ದು ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಲೋಟಗಿ ಗ್ರಾಮದ ಎರಡು ಕಿಲೋಮೀಟರ್ ಅಂತರದ ಮೇಲೆ ಈ ಒಂದು ಘಟನೆ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಆಹಾರ ನಿರೀಕ್ಷಕರಾದ ಪರಮಾನಂದ ಲಕ್ಷ್ಮಣ ಹೂಗಾರ್ ಹಾಗೂ C P I M M Dappin, Indi ಗ್ರಾಮೀಣ ವೃತ್ತ ಅವರೊಂದಿಗೆ M S Gornal C H C ಒಂದು ಐದು ನಾಲ್ಕು ಮೂರು, Anil Hegdal C H C ಐದು ಎರಡು ಒಂದು, S M Bagali C P C ಐದು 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 ಇವರೆಲ್ಲರೂ ಜೊತೆಗೂಡಿಸಿಕೊಂಡು ಈ ಒಂದು ಸಂದರ್ಭದಲ್ಲಿ ರೇಡ್ ಮಾಡಲಾಗಿ ಸಾಲೋಟಗಿ ಗ್ರಾಮದಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿ ಮಾಡುತ್ತಿರುವಾಗ ಟಮ್ ಟಮ್ ವಾಹನದಲ್ಲಿ ಚಾಲಕನ ಸಮೇತ ಆಗಮಿಸಿದಾಗ ಆ ವಾಹನವನ್ನು ತಡೆದು ವಿಚಾರಿಸಲಾಗಿ ಆ ಸಂದರ್ಭದಲ್ಲಿ ವಾಹನದ ಚಾಲಕನನ್ನು ಹೊರತುಪಡಿಸಿ ಮೂವರು ಓಡಿ ಹೋಗಿರುತ್ತಾರೆ. ಈ ಸಂದರ್ಭದಲ್ಲಿ ವಾಹನ ಚಾಲಕನಿಗೆ ಪರೀಕ್ಷಿಸಲಾಗಿ ಮುಜಾಮಿಲ್ ತಂದೆ ಮುಸ್ತಾಕ್ ಸಾಬ್ ಮಖಂದಾರ್, ವಯಸ್ಸು ಇಪ್ಪತ್ತೈದು ವರ್ಷ, ಉದ್ಯೋಗ ಚಾಲಕ, ಜಾತಿ ಮುಸ್ಲಿಂ, ಸಾಕಿನ್ ಆಲ್ಮೇಲ್ ಅಜಾದಗಲ್ಲಿ ಅಂತ ಹೇಳಿದನು. ಸದರಿ ಅವನಿಗೆ ಪಡಿತರ ಅಕ್ಕಿಯನ್ನು ಎಲ್ಲಿಂದ ತುಂಬಿಕೊಂಡಿರುವೆ ಮತ್ತು ಎಲ್ಲಿಗೆ ತೆಗೆದುಕೊಂಡು ಹೊರಟಿರುವೆ ಅಂತ ಪ್ರಶ್ನಿಸಲಾಗಿ ಅವನು ನಾದಕೇಡಿ ಮತ್ತು ನಾದಬೀಕೆ ಗ್ರಾಮಗಳಲ್ಲಿ ಅಕ್ಕಿಯನ್ನು ಜನರಿಂದ ಸಂಗ್ರಹಿಸಿಕೊಂಡು ಸಾಲೋಟಗಿ ಗ್ರಾಮಕ್ಕೆ ಬಂದು ಸಾಲೋಟಗಿ ಗ್ರಾಮದಲ್ಲಿಯೂ ಸಹ ಅಕ್ಕಿಯನ್ನು ಸಂಗ್ರಹಿಸಿದ್ದೇವೆ ಎಂದು ಹೇಳಿದ್ದಾನೆ. ಈ ಸಂದರ್ಭದಲ್ಲಿ ಟಮ್ ಟಮ್ ವಾಹನವು ಆಲ್ಮೇಲ್ ಪಟ್ಟಣದ ಸಿರಾಜ್ ತಂದೆ ಮೊಹಮ್ಮದ್ ತಾಂಬೋಳಿ ಈತನದ್ದು. ಸಿರಾಜ್ ತನಗೆ ಅಕ್ಕಿ ಸಂಗ್ರಹಿಸಿ ತಂದುಕೊಡಲು ಹೇಳಿರುತ್ತಾನೆ ಮತ್ತು ತನ್ನ ಜೊತೆಗೆ ಅಕ್ಕಿ ಚೀಲಗಳನ್ನು ಹೇರಲು ಮತ್ತು ಇಳಿಸಲು ಆಲ್ಮೇಲ್ ಪಟ್ಟಣದ ಗಾಲಿಬ್ ತಾಯಿ ಸೈಪನ್ಮ ಮಿಟ್ಟೆ ಎ ಕೆ ನಂದಿ ಹೈಸ್ಕೂಲ್ ಹಿಂದಗಡೆ ಮತ್ತು ಗೇಣು ತಂದೆ ದಶರಥ್ ದೇವಕತೆ ಇವರು ಬಂದಿರುತ್ತಾರೆ ಅಂತ ಹೇಳಿದನು. ಇದರ ಒಂದು ಆಧಾರವಾಗಿ ಈ ನಾಲ್ಕು ಜನರ ಮೇಲೆ ಈಗಾಗಲೇ ಪ್ರಕರಣವು ದಾಖಲಾಗಿದೆ. ಈ ಸಂದರ್ಭದಲ್ಲಿ ಮುಜಾಮಿಲ್ ಮುಸ್ತಾಕ್ ಸಾಬ್ ಮಖಂದಾರ್ ಸಾಕಿನ್ ಆಲ್ಮೇಲ್ ಬಜಾರ್ಗಲ್ಲಿ, ಸಿರಾಜ್ ಮಹಮ್ಮದ್ ತಾಂಬೋಳಿ, ಗಾಲಿಬ್ ತಾಯಿ ಸೈಪನಮ್ಮ ಮಿಟ್ಟೆ, ಗೇಣು ದಶರಥ್ ದೇವಕತೆ ಈ ನಾಲ್ಕು ಜನರ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಅದು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಿಸಿಕೊಂಡು ಠಾಣಾಧಿಕಾರಿಗಳು ತನಿಖೆಯನ್ನು ಕೈಗೊಂಡಿದ್ದಾರೆ.